ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆನೇ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ವ, ಅದ್ರದ್ದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ವಿಡಿಯೋದಲ್ಲೇ ಫುಲ್ಲು ಹಾಕಬೇಕಾಗಿತ್ತು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಹಾಗಾಗಿ ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ತಿಂಡಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಅಡುಗೆ ಶುರು ಮಾಡ್ಕೊಳ್ಳೋಣ ಅಂತ ಎಲ್ಲ ತರಕಾರಿನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಎಲ್ಲ ಒಂದೇ ಸಲ ಆಚೆಗೆ ಎತ್ಕೊಂಡ್ಬಿಟ್ರೆ ಎಲ್ಲ ನೀಟಾಗಿ ಕಟ್ ಮಾಡ್ಕೊಳೋದಕ್ಕೆ ಸರಿ ಹೋಗುತ್ತೆ ಅಂತ. ಇವಾಗ ಇಲ್ಲಿ ಆಲ್ರೆಡಿ ಒಂದು ಸಾಂಬಾರಿಗೆ ಇಟ್ಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಈರುಳ್ಳಿ ಮತ್ತು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬದನೆಕಾಯಿ ಎತ್ಕೊತಾ ಇದ್ದೀನಿ. ಆ ಸಾಂಬಾರಿಗೆ ಇಲ್ಲಿ ಬದನೆಕಾಯಿ ಮತ್ತು ಈರುಳ್ಳಿ ಟೊಮೊಟೊ ಎಲ್ಲನೂ ಕೂಡ ಹೆಚ್ಚಿಟ್ಕೊತಾ ಇದ್ದೀನಿ. ಬದನೆಕಾಯಿ ಹಾಕಿ ದಾಲ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಯೂಶ್ವಲಿ ಹೆಂಗೆ ಅಂತಂದರೆ ಈ ಚಪಾತಿ ಪಲ್ಯ ಏನಾದರೂ ಮಾಡಿದಾಗ ಆದಷ್ಟು ಸಿಂಪಲಾಗಿ ದಾಲು ಆ ಥರ ರಸಮ್ಮು ಈ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹೆವಿ ಇರೋವಂಥ ಸಾಂಬಾರೆಲ್ಲ ಮಾಡೋದಕ್ಕೆ ಹೋಗಲ್ಲ, ಯಾಕೆಂದರೆ ಚಪಾತಿ ಪಲ್ಯನೇ ತಿಂದಿರ್ತಾರೆ, ಲೈಟಾಗಿ ಒಂಚೂರು ಅನ್ನ ಸಾಂಬಾರು ತಿಂತಾರೆ ಅಷ್ಟೇ ಅದ್ರ ಜೊತೆಗೆ. ಹಾಗಾಗಿ ಬದನೆಕಾಯಿ ಹಾಕಿ ದಾಲ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಬದನೆಕಾಯಿ ಒಂದು ಮೂರು ನಾಲ್ಕು ತೊಗೊಂಡು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ನೀರು ಹಾಕಿ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಎರಡರಿಂದ ಮೂರು ವಿಸಲ್ ಕುಗ್ಸ್ಕೊಂಡ್ರೆ ಸಾಕು. ತೊಗರಿಬೇಳೆ ಹೇಗೆ ಬೇಯುತ್ತೋ ಆಗ ಡಿಪೆಂಡು. ಕುಗ್ಸ್ಕೊತಾ ಇದ್ದೀನಿ. ಫಸ್ಟ್ ಸಾಂಬಾರಿಗೆ ಇಟ್ಬಿಟ್ಟೆ. ಅಷ್ಟೊತ್ತಿಗೆ ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೀನ್ಸು ಮತ್ತು ಕ್ಯಾರೆಟು ನೌಕೋಲ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇವತ್ತು ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಕೂಡ ಬೇಯಿಸಿ ಮಾಡ್ತಾಯಿದ್ದೆ, ಹಾಗೆ ಇಲ್ಲ ಅಂತಂದರೆ ಎಣ್ಣೆಲೆ ಫ್ರೈ ಮಾಡ್ತಿದ್ದೆ. ಬಟ್ ಇವತ್ತು ಸ್ಟೀಮ್ ಮಾಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ಟೀಮ್ ಮಾಡಿ ತರಕಾರಿನ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ನ್ಯೂಟ್ರಿಯೆಂಟ್ಸು ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ಸ್ಟೀಮ್ ಮಾಡೋದ್ರಿಂದ ಅಂತ ಅಂದ್ಬಿಟ್ಟು ನಾನು ಕೂಡ ಇವತ್ತು ಸ್ಟೀಮ್ ಮಾಡಿದ್ದೀನಿ. ತರಕಾರಿನೆಲ್ಲ ಸ್ಟೀಮ್ ಮಾಡೋದಕ್ಕಿಟ್ಟೆ. ಅಷ್ಟೊತ್ತಿಗೆ ಸಾಂಬಾರು ಕೂಡ ಆಗಿತ್ತು. ನಾನು ತರಕಾರಿ ಎಲ್ಲ ಕಟ್ ಮಾಡೋ ಅಷ್ಟರಲ್ಲಿ ಕೂಗಿ ಹಾರಿತ್ತು. ಬಟ್ ಈ ಕುಕ್ಕರಲ್ಲಿ ಇಡ್ತೀನಲ್ವ, ಈ ಬೇಳೆ ಯಾವಾಗನ ಇಡಲಿ ಇದೇ ಥರನೇ ಎಲ್ಲ ಫುಲ್ ಸೋರೋಗಿ ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗುತ್ತೆ. ನನ್ನ ನಿಜ ಕುಕ್ಕರೇ ಹಿರಿಟೇಟ್ ಆಗಿಬಿಟ್ಟಿದೆ ಈ ನಡುವೆ. ಕುಕ್ಕರ್ ಅಂತಂದ್ರೇ ಆಗಲ್ಲ. ಬಟ್ ಏನು ಮಾಡೋದು, ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಂದರೆ ಕುಕ್ಕರಲ್ಲೇ ಹಾಕಬೇಕು. ಆ ತಪ್ಪಲೆಯಲ್ಲಿ ಇಟ್ಟರೆ ಜಾಸ್ತಿ ಹೊತ್ತು ಹಿಡಿಯುತ್ತೆ, ಆವಾಗವಾಗ ನೋಡ್ತಲೇ ಇರಬೇಕು, ಒತ್ಬಿಡುತ್ತೆ. ಈರುಳ್ಳಿ ಟೊಮೊಟೊ ಎಲ್ಲ ಒಂದೇ ಸಲ ಹಾಕಿ ನಾವು ಬೇಯಿಸ್ಕೊಳಕ್ಕಾಗಲ್ಲ. ಕುಕ್ಕರಲ್ಲಾದರೆ ಚೆನ್ನಾಗಿ ಬೇಯುತ್ತೆ ಅಂತ ನಾವು ಕುಕ್ಕರ್ ಯೂಸ್ ಮಾಡ್ತೀವಿ, ಬಟ್ ಅದೆಲ್ಲ ಸೋರೋಗ್ಬಿಡುತ್ತೆ. ನಂಗೆ ಅದೇ ದೊಡ್ಡ ಬೇಜಾರು, ಏನು ಮಾಡೋಕ್ಕಾಗುತ್ತೆ. ಹಾಗೆ ಎರಡು ಮೂರು ವಿಸಿಲ್ ಆದಮೇಲೆ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡೆ. ಇಲ್ಲಿ ಮ್ಯಾಶರಲ್ಲಿ ಏನೂ ಗೊತ್ತಾಗಲ್ಲ ನಾವೇನು ಹಾಕಿದ್ದೀವಿ ಅಂತ, ಚೆನ್ನಾಗಿ ನುಣ್ಣಗೆ ನೀವು ಮ್ಯಾಶ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು ಒಗ್ಗರಣೆ ಹಾಕ್ಕೊಂಡು ಅದು ದಾಲ್ ಏನಿತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮತ್ತೆ ಗಟ್ಟಿನೂ ಕೂಡ ಆಗುತ್ತಲ್ವ, ನೋಡಿಕೊಂಡು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಒಂದೇ ಒಂದು ಸ್ಪೂನಷ್ಟು ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಹಾಕಿ ಒಂದೇ ಒಂದು ಕುದಿ ಬರ್ಸಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಬೇಗನೆ ಮಾಡ್ಕೊಂಬಿಡ್ಬೋದು. ಯಾವಾಗಲಾದರೂ ನಮಗೆ ಏನು ಸಾಂಬಾರು ಮಾಡೋದಕ್ಕೆ ಮೂಡಿರಲ್ಲ ಅಂತಂದಾಗ, ಅಥವಾ ಏನು ಮನೇಲಿ ತರಕಾರಿನೇ ಇಲ್ಲ ಅಂತಂದಾಗ, ಇವಾಗ ಮನೇಲಿ ಯೂಶ್ವಲಿ ಲಾಸ್ಟಲ್ಲಿ ಮಿಗ್ಲೋದೇ ಆಲೂಗಡ್ಡೆನೋ ಬದನೆಕಾಯಿನೋ ಈ ಥರ ಮಿಗ್ಲಿರುತ್ತೆ. ಎಲ್ಲ ತರಕಾರಿನೂ ಆಲ್ಮೋಸ್ಟ್ ಖಾಲಿ ಮಾಡೋಕ್ಕಿರ್ತೀವಿ. ಆಗ ಹಂಗೆ ಮಾಡ್ಕೊಬೋದು. ನಾನು ಇದೇ ಥರನೇ ಮಾಡೋದು ಯಾವಾಗ್ಲೂ, ಬೇಗನೆ ಆಗಿಬಿಡುತ್ತೆ. ಬನ್ನಿ, ಇದು ಆಯಿತು, ರೆಡಿ ಆಯಿತು. ಸಾಂಬಾರು ರೆಡಿ ಆಗೋಷ್ಟರಲ್ಲಿ ಇಲ್ಲಿ ಪಕ್ಕದಲ್ಲಿ ಏನು ಸ್ಟೀಮ್ ಮಾಡೋಕೆ ಇಟ್ಟಿದ್ದೆ ತರಕಾರಿ ತುಂಬ ಚೆನ್ನಾಗಿ ಸ್ಟೀಮ್ ಆಗಿತ್ತು. ಇಲ್ಲಿ ಸಾಫ್ಟಾಗಿ ಬೆಂದಿದ್ದು ನಾನು ನೋಡಿದೆ, ಬೆಂದಿದೆಯಾ ಇಲ್ವಾ ಅಂತಂದ್ಬಿಟ್ಟು. ಬೇಗನೆ ಬೆಂದಿತ್ತು. ನಾವು ಕುಕ್ಕರಲ್ಲೆಲ್ಲ ಹಾಕಿ ಕೂಗ್ಸ್ಕೊತೀವಲ್ವ ಬೇಯಲಿ ಅಂತ ಅಂದ್ಬಿಟ್ಟು, ಅಷ್ಟೇ ಬೇಗ ಇಲ್ಲೂ ಕೂಡ ಬೇಯಿತ್ತು. ಒಂದು ಐದು ನಿಮಿಷ ಹತ್ತು ನಿಮಿಷ ತೊಗೊಳತ್ತೆ ಅಷ್ಟೇ, ಬೇಗನೆ ಆಗಿಬಿಟ್ಟಿತ್ತು. ಓಕೆ, ಒಗ್ಗರಣೆ ಹಾಕೊಂಬೋಣ ಅಂತ ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದೀನಿ. ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವನ್ನ ಹಾಕ್ಕೊತಾ ಇದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಾ ಇದೀನಿ. ಇದು ಬಂದ್ಬಿಟ್ಟು ಪಲ್ಯ ಮಾಡ್ಕೊತಾ ಇದೀನಿ. ನಂಗೆ ಯೂಶ್ವಲಿ ಪಲ್ಯಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಏನಾದರೂ ಒಂದು ಪಲ್ಯ ಮಾಡಬೇಕು ಅಂತ ಅಂದ್ಕೊತೀನಿ ದಿನಾನು. ಬಟ್ ಅದು ತರಕಾರಿ ಹಚ್ಚಿ ಕಟ್ ಮಾಡಿ ತೊಳೆದು ಅಯ್ಯೋ ತುಂಬ ಪ್ರೊಸೀಜರ್ಸ್ ಇರುತ್ತಲ್ವ, ಅದೇ ನನಗೆ ಸ್ವಲ್ಪ ಕಷ್ಟ. ಈಗ ತರಕಾರಿ ಅಂದಮೇಲೆ ಪೀಲ್ ಮಾಡಬೇಕು, ತರಕಾರಿನೆಲ್ಲ ಕಟ್ ಮಾಡಬೇಕು, ಮತ್ತು ಬೇಯಿಸಬೇಕು, ಮತ್ತು ಅದಕ್ಕೆ ಒಂದು ಏನಾದರೂ ಒಂದು ಒಳ್ಳೆ ಡಿಶ್ ಮಾಡಲೇಬೇಕಲ್ವ, ಅದರಿಂದ ಅದು ಸ್ವಲ್ಪ ಕಷ್ಟನೇ. ಬಟ್ ನನಗಂತೂ ಸಖತ್ ಇಷ್ಟ ಆಗುತ್ತೆ ಪಲ್ಯಗಳಂದರೆ. ಹಾಗಾಗಿ ಮಾಡ್ತೀನಿ. ಅಟ್ಲೀಸ್ಟ್ ಎಷ್ಟಾದರೆ ಅಷ್ಟು ವಾರದಲ್ಲಿ ಒಂದು ನಾಲ್ಕು ದಿನನಾದರೂ ಕಂಪಲ್ಸರಿಯಾಗಿ ಮಾಡ್ತೀನಿ, ಮೂರು ದಿನ ನಾಲ್ಕು ದಿನ ಆದರೂ ಆಯಿತು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಟೊ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರ್ಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಿಕ್ಸ್ ವೆಜ್ ತೊಗೊಂಡಿರೋದ್ರಿಂದ ಈ ಥರ ಪೌಡರ್ಸ್ ಎಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೂ ಕೂಡ ಮಾಡ್ಕೊಬೋದು, ಬಟ್ ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಅಂತ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವೇನು ಬೇ ಸ್ಟೀಮ್ ಮಾಡ್ಕೊಂಡಿದ್ವಲ್ಲ ತರಕಾರಿನ ಅದನ್ನು ಆ್ಯಡ್ ಮಾಡಿ ಲಾಸ್ಟಲ್ಲಿ ಹಾಗೆ ಸ್ವಲ್ಪ ತೆಂಗಿನ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ಬೇಕಾದ್ರೆ ಒಂಚೂರು ನಿಂಬೆಹಣ್ಣು ಕೂಡ ಹಿಂಡ್ಕೊಬೋದು, ನಿಮ್ಗೆ ಏನಾದ್ರು ಹುಳಿ ಇಷ್ಟ ಅಂತಂದರೆ. ಇಷ್ಟು ಮಾಡಿಕೊಂಡ್ರೆ ಸಾಕು, ರೆಡಿ ಆಯಿತು ನೋಡಿ. ಫೈನಲಾಗಿ ಎಷ್ಟು ಚೆನ್ನಾಗಿದೆ ಈ ಪಲ್ಯ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ನಾನು ಮೊದಲೇ ರೆಸಿಪಿ ತೋರಿಸಿದ್ನೇ ನೆನಪಿಲ್ಲ, ಮೋಸ್ಟ್ಲಿ ತೋರಿಸಿಲ್ಲ ಅಂತ ಅಂದ್ಕೊತೀನಿ. ಅದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಪಲ್ಯನ ನೀವು ಬೇರೆ ಬೇರೆ ತರಕಾರಿಗಳು ಕೂಡ ಹಾಕ್ಕೊಂಡು ಮಾಡ್ಕೊಬೋದು. ನನಗೆ ತುಂಬಾ ಇಷ್ಟ ಆಗುತ್ತೆ, ಇಷ್ಟಪಟ್ಟೆ ನಾನು ಇವತ್ತು ಮಾಡ್ಕೊಂಡಿದ್ದು. ಅದ್ರ ಕಾಂಬಿನೇಷನಾಗಿ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ ಇಲ್ಲಿ ಮಧ್ಯಾಹ್ನಕ್ಕೆ. ಅಕ್ಕಿ ರೊಟ್ಟಿ ಗೊತ್ತಲ್ವ ಯಾವ ಯಾವ ಥರ ಮಾಡ್ತೀವಿ ನಾವೆಲ್ಲ. ನಮ್ಮ ಕಡೆ ಎಲ್ಲ ಬಿಸಿನೀರು ಕಾಯಿಸಿ ಹಿಟ್ಟನ್ನು ಮಿದ್ದುಕೊಂಡು ಈ ಥರ ಮಾಡೋದು, ತೊಟ್ಟಿ ಮಾಡೋದು, ಈ ಜೋಳದ ರೊಟ್ಟಿ ಎಲ್ಲ ಮಾಡ್ತಾರಲ್ವ, ಅದೇ ರೀತಿಯಾಗಿ ಇಲ್ಲೂ ಕೂಡ ನಾನು ಮಾಡ್ಕೊತಾ ಇದ್ದೀನಿ. ಅಕ್ಕಿ ರೊಟ್ಟಿ ಮಾಡೋದ್ರಿಂದ ಮನೆ ಅಂದರೆ ಕಿಚನ್ ಎಲ್ಲ ಫುಲ್ ಗಲೀಜಾಗುತ್ತೆ ಅಂತ ಹೇಳ್ಬೋದು. ಹಿಟ್ಟೆಲ್ಲ ಇಟ್ಟಿರ್ತೀವ, ಮತ್ತು ಸ್ಟವ್ ಮೇಲಂತೂ ಹೆವಿ ಗಲೀಜಾಗಿಬಿಡುತ್ತೆ. ಈ ಎಲ್ಲ ಅಡುಗೆ ಮಾಡೋ ಅಷ್ಟ್ರಲ್ಲಿ ನಮ್ಮ ಕಿಚನ್ ಯಾವ ರೇಂಜಿಗಾಗಿತ್ತು ಅಂದರೆ ಕ್ಲೀನ್ ಮಾಡೋಕೆ ಒನ್ ಅವರ್ ಆಯಿತು.
ಅಷ್ಟು ಗಲೀಜು ಮಾಡ್ಕೊಂಡಿದ್ದೆ. ನೋಡ್ಬೋದು ಇಲ್ಲಿ ನೀವು. ತಡ್ತಾ ಇದೀನಿ ಈ ಥರ ತೋರಿಸಿದ್ದೀನಿ ಆಲ್ರೆಡಿ, ರೆಸಿಪಿ ಎಲ್ಲ ತೋರಿಸಿದ್ದೀನಿ ನಾನು ರೊಟ್ಟಿ ಎಲ್ಲ ಯಾವ ರೀತಿ ಮಾಡ್ತೀನಿ ಅಂತ. ನೋಡಿ, ಹಂಚು ಕೂಡ ಈ ಥರ ಆಗಿಬಿಡುತ್ತಾ, ಗ್ಯಾಸ್ ಸ್ಟವ್ ಎಲ್ಲ ಇಷ್ಟೊಂದು ಗಲೀಜಾಗ್ಬಿಡುತ್ತೆ. ಫೈನಲಿ ರೆಡಿ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ರೊಟ್ಟಿ ಮತ್ತು ಜೊತೆಗೆ ಪಲ್ಯ, ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಮತ್ತು ಮಕ್ಕಳನ್ನೆಲ್ಲ ಮಲಗಿಸ್ದೆ. ಮತ್ತು ಅದೇ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಈ ಆ ಮಕ್ಕಳು ಈ ನಡುವೆ ಸ್ವಲ್ಪ ಹಠ ಮಾಡ್ತಾರೆ, ಮನೆಯಲ್ಲೇ ಇರೋದ್ರಿಂದ ಆಚೆ ಹೋಗಬೇಕು ಆಚೆ ಹೋಗಬೇಕು ಅಂತಾರೆ. ಹಾಗೆ ಸ್ವಲ್ಪ ಹೊತ್ತು ಆಚೆ ಹೋಗಿ ಆಡಿಸ್ಕೊಂಡೆಲ್ಲ ಕರ್ಕೊಂಡು ಬಂದೆ. ಹಾಗೆ ನೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ತುಂಬ ಹೊತ್ತು ಹಿಡೀತು. ತುಂಬಾ ಗಲೀಜಾಗಿಬಿಟ್ಟಿತ್ತು, ಜಾಸ್ತಿ ಡಿಶಸ್ ಮಾಡಿದ್ನಲ್ವ, ಹಾಗಾಗಿ ಗ್ಯಾಸ್ ಸ್ಟವ್ ಸಮೇತ ನಾನು ವಾಶ್ ಮಾಡಿಟ್ಟಿದ್ದೆ. ಈವ್ನಿಂಗ್ ಈ ಥರ ಇತ್ತು ನನ್ನ ಕಿಚನ್, ನೀಟಾಗಿ ಕ್ಲೀನಾಗಿತ್ತು ಎಲ್ಲನೂ ಕೂಡ. ಹಾಗಾಗಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಹಾಗೆ ನಮ್ಮ ಹಸ್ಬೆಂಡ್ ಬಂದರು ಈವ್ನಿಂಗು, ಬರ್ತಾ ಫ್ರೂಟ್ಸು ಕೂಡ ತೊಗೊಂಡು ಬಂದಿದ್ದರು. ಹೇಳಿದ್ದೆ ಫ್ರೂಟ್ಸ್ ಬೇಕು ಅಂತ, ಮನೇಲೆಲ್ಲ ಫ್ರೂಟ್ಸು ಖಾಲಿಯಾಗಿತ್ತು, ಏನೂ ಇರಲಿಲ್ಲ ತಿನ್ನೋದಕ್ಕೆ. ಹಾಗೆ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಹಾಗೆ ಅವರು ಆಪಲ್ಲು ಮತ್ತು ಆರೆಂಜು ಪೊಮೆಗ್ರನೇಟ್ ಎಲ್ಲ ಕೂಡ ತೊಗೊಂಡು ಬಂದಿದ್ದರು. ಎಲ್ಲ ಎತ್ತಿಟ್ಕೊಳ್ಳೋಣ ಅಂತ ಎತ್ತಿಟ್ಕೊತಾ ಇದೀನಿ. ಈ ಆಪಲು ಪೊಮೆಗ್ರನೇಟ್ ಮಾತ್ರ ಫ್ರಿಜ್ಜಲ್ಲಿ ಇಡ್ತಾ ಇದೀನಿ. ಆರೆಂಜು ಆಚೆನೇ ಇಟ್ಕೊತೀನಿ, ಯಾಕೆಂದರೆ ಆರೆಂಜ್ ಬೇಗನೆ ಖಾಲಿ ಆಗುತ್ತೆ, ತಿಂದ್ಬಿಡ್ತಾರೆ ಮಕ್ಕಳೆಲ್ಲ. ಆಪಲು ಡೈಲಿ ಒಂದೊಂದು ಕೊಡ್ತೀನಿ ಅಷ್ಟೇ, ಜಾಸ್ತಿ ಎಲ್ಲ ಕೊಡೋದಕ್ಕೆ ಹೋಗಲ್ಲ. ಅಷ್ಟೇ, ಒಂದಂದ್ರೆ ಅವನು ನನ್ನ ಮಗ್ಳಿಗೆ ಅರ್ಧ, ನನ್ನ ಮಗನಿಗೆ ಅರ್ಧ ಕೊಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಆರೆಂಜು ಬೇರೆ ಫ್ರೂಟು ಕೂಡ ತಿಂತಾರೆ. ಹಾಗೆ ಆಪಲೆಲ್ಲ ಎತ್ತಿಕ್ಬಿಟ್ಟು ನೆಕ್ಸ್ಟು ರಾತ್ರಿಗೆ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ನಲ್ಲ ಪಲ್ಯಕ್ಕೆ, ಮಧ್ಯಾಹ್ನ ನಾನು ನನ್ನ ಮಕ್ಕಳು ಅಷ್ಟೇ ತಿಂದಿದ್ದು. ನಮ್ಮ ಯಜಮಾನ್ರಿಗೆ ಅಕ್ಕಿ ರೊಟ್ಟಿ ಎಲ್ಲ ಇಷ್ಟ ಆಗಲ್ಲ, ಅವ್ರಿಗೆ ರೊಟ್ಟಿ ಅಂದ್ರೇ ಆಗಲ್ಲ. ರಾಗಿ ರೊಟ್ಟಿ ಮಾಡಲಿ ಏನು ರೊಟ್ಟಿ ಮಾಡಿದ್ರು ಕೂಡ ತಿನ್ನಲ್ಲ, ಚಪಾತಿ ಆದರೆ ತಿಂತಾರೆ. ಹಾಗಾಗಿ ಚಪಾತಿ ಮಾಡ್ಕೋಣ ಅವ್ರಿಗೆ ಅಂತ ಅಂದ್ಬಿಟ್ಟು ಚಪಾತಿ ಹಸಿಟ್ಟು ಕಲಸಿಡ್ದೆ. ಹಾಗೆ ಮೊಳಕೆ ಕಟ್ಟಿದ್ನಲ್ವ, ನಾನು ಹಿಂದಿನ ವ್ಲಾಗಲ್ಲೇ ತೋರಿಸಿದ್ದೆ, ಆ ಮೊಳಕೆ ಎಲ್ಲ ಕಟ್ಟೋಕ್ಕೆ ಕಾಳುಗಳೆಲ್ಲ ನೆನೆಸಿಟ್ಟಿದ್ದೆ ಅಂತಲ್ವ. ಎಷ್ಟು ಬಂದಿದೆ ನೋಡೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಿದ್ದೆ. ನಿನ್ನೆ ನೈಟು ಕಟ್ಟಿದ್ದು, ಇವತ್ತು ನೈಟ್ ಓಪನ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಕಡಲೆಕಾಳು ಮತ್ತು ಬಟಾಣಿಲಿ ಸ್ವಲ್ಪನೇ ಬಂದಿತ್ತು, ಅಲಸಂದಿ ಕಾಳು ಸಂಪೂರ್ಣವಾಗಿ ಚೆನ್ನಾಗಿ ಬಂದಿತ್ತು. ಬಟ್ ಯಾಕೋ ಕಡಲೆಕಾಳು ಬಟಾಣಿಲಿ ಕೆಲವೊಂದು ಬಂದಿತ್ತು, ಕೆಲವೊಂದು ಬಂದಿರಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಕಮ್ಮಿ ಬಂದಿದೆ ಅಂತ ಅನಿಸ್ತಿದೆ. ಹಳೆ ಕಾಳು ಯಾಕಂಗೆ ಬಂತೋ ಗೊತ್ತಿಲ್ಲ. ಒಂದೊಂದು ಕಾಳು ಮೇಲೂ ಕೂಡ ನಮಗೆ ಡಿಪೆಂಡ್ ಆಗುತ್ತೆ, ಸರಿಯಾಗಿ ಬರಲ್ಲ. ಓಕೆ ನೋಡೋಣ, ಬೆಳಗ್ಗೆವರೆಗೂ ಇಡೋಣ, ಇನ್ನೊಂಚೂರು ಬರುತ್ತೇನೋ ಅಂತ ಅಂದ್ಬಿಟ್ಟು ಅದು ಹಾಗೆ ಇಟ್ಟಿದೆ. ಹಾಗೆ ಹುರುಳಿಕಾಳು ಕಟ್ಟಿದ್ನಲ್ವ, ಇದಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ಸಖತ್ ಖುಷಿ ಆಯಿತು. ನನಗೆ ಈ ಥರ ಮೊಳಕೆ ಕಟ್ಟೋದಂದರೆ ಸಖತ್ ಇಷ್ಟ ಆಗುತ್ತೆ. ಯಾರು ಕಾಯ್ತಾ ಇರ್ತೀನಿ, ಟೈಮ್ ಆಗುತ್ತಾ ಯಾವಾಗಾಗುತ್ತೋ ಅಂತ ನೋಡೋದಕ್ಕೆ, ಹೇಗೆ ಬಂದಿದೆ ಮೊಳಕೆ, ಬಂದಿದೆಯೋ ಇಲ್ವೋ ಅಂತ ಅಂದ್ಬಿಟ್ಟು ನೋಡೋದಕ್ಕೆ ಕಾಯ್ತಾ ಇರ್ತೀನಿ. ನನಗೆ ಈ ಥರ ಮೊಳಕೆ ಕಟ್ಟೋದೆಲ್ಲ ಸಖತ್ ಇಷ್ಟ ಆಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು, ನೋಡಿ ಖುಷಿ ಆಯಿತು. ಓಕೆ, ಇವೆಲ್ಲ ಹಾಗೆ ಇಡೋಣ, ಇನ್ನೊಂದು ಬೆಳಗ್ಗೆಗೆ ಎತ್ತಿಟ್ಕೊಳ್ಳೋಣ ಫ್ರಿಜ್ಜಿಗೆ, ಮತ್ತು ನಾಳೆಯಿಂದ ಇದು ಡಿಸ ಡಿಶಸ್ ಮಾಡೋಣ ಇದರಿಂದ ಅಂತ ಅಂದ್ಬಿಟ್ಟು ಹಾಗೆ ಕಟ್ಟಿ ವಾಪಸ್ ಇಟ್ಟೆ. ಬೆಳಗ್ಗೆ ಅಷ್ಟರಲ್ಲಾದರೆ ಕಂಪ್ಲೀಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಈಗಲೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಸಾಕು ಇಷ್ಟು ಮಾತ್ರ ಬಂದರೆ.
ತುಂಬಾ ಒಳ್ಳೆಯದು ಮೊಳಕೆ ಕಾಳುಗಳು. ಅಟ್ಲೀಸ್ಟ್ ನಾವು ವಾರಕ್ಕೆ ಒಂದು ಸಲನಾದರೂ ಎಲ್ಲ ಥರದ್ದು ಕಾಳುಗಳನ್ನ ಮೊಳಕೆ ಕಟ್ಟಿ ಒಂದೊಂದು ಐಟಮ್ ಮಾಡಿದ್ರೆ ತಿಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಹೆಸ್ರು ಕಾಳು ಹಸಿದೇ ತಿಂತೀನಿ, ಬಟ್ ಹುರುಳಿಕಾಳು ಕಡಲೆಕಾಳೆಲ್ಲ ತಿನ್ನಲ್ಲ. ಅದೆಲ್ಲ ನಾನು ಸಾಂಬಾರು ಅಥವಾ ಗ್ರೇವಿ ಟೈಪ್ ಮಾಡಿ ತಿಂತೀನಿ. ಬಟ್ ಹೆಸ್ರು ಕಾಳು ಹಾಗೆ ತಿಂತೀನಿ ಕೋಸಂಬರಿ ಮಾಡಿಕೊಂಡು. ಹೆಸ್ರು ಕಾಳು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡ್ತಾ ಇರೋದು ಎಷ್ಟು ಚೆನ್ನಾಗಿ ಅದು ಇದ್ರಲ್ಲಿ ನೆಟ್ಟಲ್ಲೇ ಎಲ್ಲ ಆಚೆಗೆ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಇವೆರಡು ಅಂತೂ. ಕಡಲೆಕಾಳು ಸ್ವಲ್ಪ ಲೈಟಾಗಿ ಬಂದಿತ್ತು, ಓಕೆ ಅಂತ ಅಂದ್ಬಿಟ್ಟು ಹಾಗೆ ಎತ್ತಿಕ್ದೆ. ನಾಳೆ ಬೆಳಗ್ಗೆಗೆ ಬಾಕ್ಸ್ ಎತ್ತಿಟ್ಟು ಎತ್ತಿಟ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹಾಗೆ ಅನ್ನಕ್ಕಿಟ್ಟಿದ್ದೆ ನಾನು. ಅನ್ನನೂ ಕೂಡ ಆಗ್ತಾಯಿತ್ತು, ಮತ್ತು ಸಾಂಬಾರು ಕೂಡ ಬಿಸಿ ಮಾಡ್ತಾಯಿದ್ದೀನಿ. ತೆಂಗಿನ ತುರಿ ಹಾಕಿರೋದ್ರಿಂದ ಸ್ವಲ್ಪ ನೊರೆ ನೊರೆ ನೋಡಿ, ಈ ಬೇಸಿಗೆಗಾಲದಲ್ಲಿ ಆದಷ್ಟು ಸಾಂಬಾರುಗಳಿಗೆ ತೆಂಗಿನ ತುರಿ ಹಾಕೋದು ಸ್ವಲ್ಪ ಅವಾಯ್ಡ್ ಮಾಡಬೇಕು. ನನಗೆ ತೆಂಗಿನ ತುರಿ ಅಂದರೆ ಸಖತ್ ಇಷ್ಟ, ಆಗದೆ ಇರೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪನಾದರೂ ಆ್ಯಡ್ ಮಾಡ್ತೀನಿ, ಹಾಗಾಗಿ ಸ್ವಲ್ಪೇ ಸ್ವಲ್ಪ ಆ್ಯಡ್ ಮಾಡಿದ್ದೆ. ಹಾಗೆ ಚಪಾತಿ ಎಲ್ಲ ಲಟ್ಸ್ಕೊಂಡು ಇಲ್ಲಿ ಚಪಾತಿ ಕೂಡ ಸುಟ್ಕೊತಾ ಇದ್ದೀನಿ. ರಾತ್ರಿಗೆ ಪಲ್ಯದ ಜೊತೆಗೆ ಚಪಾತಿ ಮತ್ತು ಸಾಂಬಾರು ಅನ್ನ ಇಷ್ಟು ಮಾಡಿದ್ದೆ. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.